ಯಾರವ ಕಟ್ಟಿದ್ದು? ಯಾರು ಕಟ್ಟಿದ್ದು? ಮಾ ನಮ್ಮ ಕಡೆ ದೇವ್ರ ಮನೆ ಎಲ್ಲ ಸಗಣಿ ನೆಲ ಇರುತ್ತೆ, ಹಾಗಾಗಿ ಸಗಣಿ ತೊಗೊಂಬಂದು ಇಟ್ಟಿದ್ರು ಸಾರ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಸಗಣಿಲಿಂದ ನಮ್ಮನೆ ದೇವ್ರ ಮನೆ ಎಲ್ಲ ಸಾರ್ಸಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ತುಂಬ ಚೆನ್ನಾಗಿರುತ್ತೆ ಸಗಣಿ ನೆಲ. ಮತ್ತು ಚಳಿ ಟೈಮಲ್ಲಿ ಇಲ್ಲಿ ಬಂದು ಮಲ್ಕೊಂಡ್ರೆ ಈ ನೆಲದ ಮೇಲೆ ಬೆಚ್ಚಗಾಗುತ್ತೆ. ಆಮೇಲೆ ಅವತ್ತು ಸಾಯಂಕಾಲ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು, ಅದಕ್ಕೋಸ್ಕರ ನಮ್ಮ ಮಾವ ಬೇಗ ಬೇಗ ಸ್ವಲ್ಪ ಸೆರಗು ಮಾಡೋದಿತ್ತು. ಇವತ್ತೇ ಹಾಕೊಂಡಿರೋ ಸೆರಗು ಮುಗಿಸ್ಬಿಟ್ರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಸೆರಗು ಮಾಡ್ಕೋತಾ ಇದ್ದಾರೆ. ನೇಗಿ ಪಾತ್ರೆ ತೊಳಿಬೇಕಿತ್ತು, ಅದಕ್ಕೆ ಯಾವ್ಯಾವ ಪಾತ್ರೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಸೇರಿಸಿ ಪಾತ್ರೆ ತೊಳೆಯೋದಕ್ಕೆ ರೆಡಿ ಮಾಡ್ಕೊತಿದ್ರು. ಜೊತೆಗೆ ಬೆಳಿಗ್ಗೆನೇ ಎಲ್ಲ ಬಟ್ಟೆನೂ ಒಗ್ದಾಕ್ಬಿಟ್ಟಿದ್ರು ನಮ್ಮತ್ತೆ. ಮೂರು ದಿನದ್ದು ಬಟ್ಟೆಗಳಿತ್ತು ನೋಡಿ, ಎಷ್ಟೊಂದು ಬಟ್ಟೆ ಇದೆ. ಈ ಸೈಡ್ ಬೇರೆ ಬಿಸಿಲು ಬರ್ತಿರ್ಲಿಲ್ಲ, ಹಾಗಾಗಿ ಬೆಳಗ್ಗೆನೇ ಒಗ್ದಾಕ್ಬಿಟ್ಟಿದ್ರು. ಮನೇಲಿ ನನ್ನ ಮಗಳು ಹುಡುಕ್ತೆ, ಸಿಗಲಿಲ್ಲ, ಎಲ್ಲಿದ್ದಾಳೆ ಅಂತ ನೋಡಿದ್ರೆ ಅವ್ರ ಫ್ರೆಂಡ್ ಮನೆಗೆ ಬಂದಿದ್ಲು, ಸಾಕ್ಷಿ ಅಂತ ಹೇಳ್ಬಿಟ್ಟಿದ್ದೆ ಅವ್ರ ಫ್ರೆಂಡ್ ಮನೆ. ಹಾಗಾಗಿ ಇಲ್ಲಿದ್ದಾಳೆ ಅಂದ್ಬಿಟ್ಟು ಸುಮ್ಮನೆ. ಮತ್ತು ಅಜ್ಜಿನೂ ಮಾತಾಡ್ಸಿದ್ರು, ಹೇಗವ ಹೇಗಿದೆಯಾ ಅಂತ, ಚೆನ್ನಾಗಿದ್ದೀನಿ ಅಂತ ಹೇಳಿದೆ. ನೋಡಿ ಇವಾಗ ಎಲ್ಲರೂ ಸರಿ ಹೋಗ್ತಾಳೆ ಬರ್ತಾಳೆ, ಅವರು ಇವರು ಅಂತನಲ್ಲ, ಎಲ್ಲರ ಜೊತೆನೂ ಇರ್ತಾಳೆ ನನ್ನ ಮಗಳು. ಎಲ್ಲರೂ ಎತ್ಕೊತಾರೆ, ಮಾಡ್ತಾರೆ, ಮಾತಾಡಿಸ್ತಾರೆ. ಇಲ್ಲಿ ಓಣಿಲಿರೋ ಹುಡುಗರು ಅಷ್ಟೇ, ನನ್ನ ಮಗಳನ್ನ ಎತ್ಕೊಳ್ಳೋದು, ಆ ಅಂಗಡಿ ಕರ್ಕೊಂಡು ಹೋಗೋದು, ಚಾಕ್ಲೇಟ್ ಕೊಡಿಸೋದು, ಮುದ್ದು ಮಾಡೋದು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರು ಇವರು ಅನ್ನಲ್ಲ, ಎಲ್ಲರ ಜೊತೆನೂ ಹೋಗ್ತಾಳೆ ನನ್ನ ಮಗಳು. ನೇಗಿ ಎಲ್ಲ ಸುತ್ತಾಕಿತ್ತು, ಹಾಗಾಗಿ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮತ್ತೆ ತೊಳ್ಕೊತಿದ್ದಾರೆ. ಬೆಂಗಳೂರಲ್ಲಾದರೆ ನೀರಿಟ್ಕೊಂಡು ಮಾಪಲ್ಲಿ ಒರೆಸ್ಕೊಂಬಂದ್ಬಿಡ್ತೀವಿ, ಬಟ್ ಇದು ಕಲ್ಲಿನ ನೆಲ ಆದ್ರಿಂದ ಆ ಥರ ಒರೆಸೋದಕ್ಕೆ ಆಗೋದಿಲ್ಲ. ನೋಡಿ, ಈ ಥರ ಸೋಪು ನೀರು ಸೋಪು ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಎಲ್ಲ ಚುಮ್ಕಿಸ್ಬಿಟ್ಟು ಅದಾದಮೇಲೆ ಮಾಪಿಂದ ಒರೆಸ್ಕೊಂಬರ್ಬೇಕು. ಆ ಥರ ಒರೆಸಿದ್ರೆ ಕ್ಲೀನ್ ಆಗುತ್ತೆ, ಇಲ್ಲ ನಾರ್ಮಲಾಗಿ ನೀರು ಹಾಕ್ಕೊಂಡು ಒರೆಸ್ತೀವಿ ಅಂದರೆ ಕ್ಲೀನ್ ಆಗೋದಿಲ್ಲ. ಹಾಗಾಗಿ ನಮ್ಮತ್ತೆ ಎಲ್ಲ ನಿಲ್ ಪಡ್ಸಲೆ ನೋಡಿ, ನಮ್ಮನೆ ಬೇರೆ ತುಂಬ ದೊಡ್ಡದು. ಯಾವ್ದಾರು ಹಬ್ಬ ಹರಿದಿನಗಳು, ಅಮಾವಾಸ್ಯೆ ಹುಣ್ಣಿಮೆ ಬಂದ್ಬಿಟ್ರಂತೂ ಇದಕ್ಕೆ ಅಂತಲೇ ಅರ್ಧ ದಿನ ಎತ್ತಿಟ್ಬಿಡ್ಬೇಕು ನಾವು. ನೀರೆಲ್ಲ ಚುಮ್ಕಿಸಿದ್ದಾಯಿತು, ಈ ಥರ ಒರೆಸ್ಕೊಂಡು ಬರ್ತಾರೆ. ಇದಾದಮೇಲೆ ಮತ್ತೆ ಒಂದು ಬಕೆಟ್ ಚೆನ್ನಾಗಿರೋ ನೀರು ತೊಗೊಂಡು ಚ ಹಾಕ್ಬಿ ಮಾಪ್ ಹಾಕಿ ಹಿಂಡ್ಬಿಟ್ಟು ಇನ್ನೊಂದು ಸಲ ಒರೆಸ್ಕೊಂಬರ್ತಾರೆ, ಪೂರ್ತಿ ಒಣಕೊಳ್ಳಿ ಅಂತ ಹೇಳ್ಬಿಟ್ಟು. ನಮ್ಮನೆ ಹೊರಗಡೆ ಸ್ವಲ್ಪ ಹುಲ್ಲಾಗ್ಬಿಟ್ಟಿತ್ತು, ಮತ್ತು ಹುಲ್ಲೊಳಗಡೆ ಹುಳ ಅದು ಇದು ಏನಾದರೂ ಸೇರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮತ್ತೆ ಕ್ಲೀನ್ ಮಾಡ್ಕೋತಾಯಿದ್ರು. ನನ್ನ ಮಗಳು ನಮ್ಮತ್ತೆ ಜೊತೆ ಮಾತಾಡಿಕೊಂಡು ಕ್ಲೀನ್ ಮಾಡಿದ್ರು. ಒಟ್ಟಿನಲ್ಲಿ ನಮ್ಮತ್ತೆ ಬೇಕು ನನ್ನ ಮಗಳಿಗೆ, ನಾನಿಲ್ಲ ಅಂದ್ರೂ ನಡೆಯುತ್ತೆ. ನಮ್ಮತ್ತೆ ಒಂದು ಸ್ವಲ್ಪ ಹೊತ್ತು ಏನಾದರೂ ಕಣ್ಣಿಗೆ ಕಾಣಲಿಲ್ಲ ಅಂದರೂ ಅಜ್ಜಿ ಅಂದ್ಬಿಟ್ಟು ಹುಡುಕ್ತಾನೆ ಇರ್ತಾಳೆ. ಆಗಾಗ ಅಜ್ಜಿ ಮೊಮ್ಮಗಳು ಹುಲ್ ಕ್ಲೀನ್ ಮಾಡ್ತಾ ಇದ್ದಾರೆ ಇಲ್ಲಿ.
ನನ್ನ ಮಗಳು ನಾನು ಕ್ಲೀನ್ ಮಾಡ್ತೀನಿ ಕೊಡಜ್ಜಿ ಅಂತ ಹೇಳ್ಬಿಟ್ಟು ಅದಕ್ಕೂ ಕುಡ್ಲಿ ಹಿಡ್ಕೊಂಡು ನೋಡಿ ಯಾವ ಥರ ಮಾಡಿಸ್ತಿದ್ದಾರೆ. ಒಟ್ಟಿನಲ್ಲಿ ಎಲ್ಲ ನಾನು ಮಾಡೋಣ ಅಂತಾಳೆ, ಎಲ್ಲ ಪ್ರತಿಯೊಂದು ನಾನು ಮಾಡಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಎಲ್ಲದೊಂದು ಕೆಲಸಕ್ಕೂ ಬಂದ್ಬಿಡ್ತಾಳೆ ನನ್ನ ಮಗಳು. ಅವಳಿದ್ರೆ ಕೆಲಸ ಮಾಡಿಸ್ಕೊಡಲ್ಲ ಅಂದ್ಬಿಟ್ಟು ನನ್ನ ಮೈದುನ ಜೊತೆ ಕಳಿಸ್ಬಿಟ್ವಿ. ಅದಾದಮೇಲೆ ನಮ್ಮತ್ತೆ ಇರೋ ಬರೋ ಹುಲ್ಲೆಲ್ಲ ಎಷ್ಟಾಗುತ್ತೆ ಅಷ್ಟನ್ನು ಕ್ಲೀನ್ ಮಾಡಿಕೊಂಡ್ರು. ಮತ್ತು ನಮ್ಮ ಮಾವನ ನೇಗಿ ಸುತ್ತಾಕಿದ್ರು ಅಷ್ಟರಲ್ಲಿ. ಮತ್ತು ಅಕ್ಕಿ ಚೀಲಗಳು ಅರ್ಧದ ಚೀಲ ಅರ್ಧದ ಚೀಲ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಅಕ್ಕಿನೂ ಒಂದೇ ಚೀಲಕ್ಕೆ ಹಾಕ್ಬಿಟ್ಟು ಕೂಡಿಸ್ತಾಯಿದ್ರು. ಮತ್ತು ನನ್ನ ಮೈದ ಹೋಗ್ಬಿಟ್ಟು ನನ್ನ ಮಗಳಿಗೆ ಚಿಪ್ಸ್ ತಂದು ಕೊಟ್ಟ, ಅದನ್ನು ತಿನ್ಕೊಂಡು ಕೂತಿದ್ದಾಳೆ. ಇನ್ ಕೇಸ್ ಏನಾದರೂ ಈ ಚಿಪ್ಸ್ ಏನಾದರೂ ಇರಲಿಲ್ಲ ಅಂತಂದಿದ್ರೆ ಅವ್ರ ಅಜ್ಜಿ ಜೊತೆ ಹೋಗಿ ನಿಂತಿರ್ತಿದ್ಲು. ಹಾಗಾಗಿ ಸುಮ್ಮನೆ ಕೂತ್ಕೊಳ್ಳಿ, ಏನೋ ತೀಟೆ ಮಾಡೋದು ಬೇಡ ಅಂತಂದ್ಬಿಟ್ಟು ಚಿಪ್ಸ್ ತಂದು ಕೊಟ್ಟಿದ್ರು. ತಿಂತಾ ಕೂತಿದ್ದಾಳೆ ನೋಡಿ. ನನಗೂ ಕೊಡ್ತಾಳೆ ಕೇಳಿದ್ರೆ ಇವಾಗ. ಅಯ್ಯೋ ಮಗಳೇ ಬಂಗಾರ ನೀವು. ಅಕ್ಕಿ ಚೀಲ ಎಲ್ಲ ಎತ್ತಿಟ್ಟಿದ್ದಾಯಿತು. ಸ್ವಲ್ಪ ಧೂಳೆಲ್ಲ ಇತ್ತು ಅದ್ರ ಕೆಳಗಡೆ ಅಂದ್ಬಿಟ್ಟು ನೀಟಾಗಿ ಒಂದು ಕಡೆಯಿಂದ ಕಸ ಗುಡಿಸ್ಕೋತಿದ್ದಾರೆ. ಅದಾದಮೇಲೆ ಸೇಮ್ ಇಲ್ಲೂ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ನೋಡಿ. ಇದು ಜಸ್ಟ್ ನೇಯ್ಗೆ ಮನೆ, ಇದು ಇಷ್ಟು ದೊಡ್ಡದು, ಆವಾಗಲೇ ತೋರಿಸಿದ್ದು ಪಡ್ಸಾಲೆ. ಮತ್ತು ಅದಾದಮೇಲೆ ಅಡುಗೆ ಮನೆಯೂ ಬೇರೆ ಕ್ಲೀನ್ ಮಾಡ್ಕೋಬೇಕು. ಕಸ ಗುಡಿಸ್ಕೊಂಡಿದ್ದಾಯಿತು. ಫಸ್ಟು ಈ ಥರ ಕಂಬಗಳಿದೆಯಲ್ಲ, ಕಂಬದ ಮೇಲ್ಗಡೆ ಧೂಳಿರುತ್ತೆ ಅಂದ್ಬಿಟ್ಟು ಅದನ್ನು ಫಸ್ಟು ಕಂಬ ಎಲ್ಲ ನೀರಲ್ಲಿ ಒರೆಸ್ಕೋತಾ ಇದ್ದಾರೆ. ಕಂಬ ಎಲ್ಲ ಒರೆಸ್ಕೋತಿದ್ರು. ಅಷ್ಟರಲ್ಲಿ ನನ್ನ ಮಗಳದ್ದು ಚಿಪ್ಸ್ ಖಾಲಿ ಆಯಿತು ನೋಡಿ. ಹೆಂಗೆ ಜೀವ ತಿಂತಾಳು ಅವ್ರ ಅಜ್ಜಿ ಹತ್ರ ಹೋಗ್ಬಿಟ್ಟು. ಅದು ಚೆನ್ನಾಗಿದ್ದ ತೊಟ್ಲನ್ನೆಲ್ಲನೂ ಕಿತ್ತಿಟ್ಲು. ನಮ್ಮ ಕಡೆ ನೋಡಿ ಕಂಬದ ತೊಟ್ಲು ಹೇಗಿದೆ ಅಂತ. ಜಸ್ಟು ಕಂಬಕ್ಕೆ ದಾರ ಕಟ್ಬಿಟ್ಟು ಅದಕ್ಕೆ ಬೆಡ್ಶೀಟ್ ಸುತ್ತಿರ್ತಾರೆ, ಅದೇ ಕಂಬದ ತೊಟ್ಲು. ಅದರಲ್ಲೇ ಪಾಪನ ಮಲಗಿಸೋದು. ನನ್ನ ಮಗಳಿಗೆ ಹಿಂದೆ ಮುಂದೆ ಎಲ್ಲ ಫ್ರೆಂಡ್ ಇದ್ದಾರೆ ನೋಡಿ. ಅವ್ರ ಅಕ್ಕ ಒಬ್ಳು ಮಾತಾಡಿಸ್ತಾ ಇದ್ದಾಳೆ ಬಂದು ಇವಾಗ.
ಹ್ಮ್, ಬಾ ಬಾ ಬಂಗಾರಿ, ಚಾಕಿ ಕೊಡಿಸ್ತೀನಿ ನಿಂಗ. ಚಾಕಿ ಬರ್ಲಾ? ನಾ ಕರ್ಕೊಂಡು ಹೋಗಲ್ಲ ನೋಡ್ ಮತ್ ನಾಳೆ ಮನಿ ಬರ್ತಿಲ್ಲೋ? ಆಟ ಆಡೋಣ ಬಾ, ಚಾಕ್ಲೇಟ್ ಕೊಡ್ತೀನಿ ಬಾ. ಬಾರ, ಯಾಕೆ ಒಲ್ಲಿ ಬರಲ್ಲ?
ಚಾಕ್ಲೇಟ್ ಕೊಡ್ಸಿದ್ರು ಇಲ್ಲ, ಏನು ಕೊಡ್ಸಿದ್ರು ಇಲ್ಲ, ಬರಲ್ಲ ಒಲ್ಲೆ ಒಲ್ಲೆ ಅಂತ ಅಂದ್ಕೊಂಡು ನಿಂತಿದ್ಲು, ಬರಲ್ಲ ಅಂತಿದ್ಲು. ಮತ್ತು ಅವಳೇನೋ ಹೇಳಿದ್ಲು, ಹಾಗಾಗಿ ಕೈ ಮುಟ್ಟಿದ್ಲು. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಈ ಥರ ಮನೆನ ಕ್ಲೀನ್ ಮಾಡೋದು ಮಾಡೋದೇ ಯಾವಾಗ್ಲೂ. ಒಟ್ನಲ್ಲಿ ಒಂದಿನ ಪೂರ್ತಿ ಇದಕ್ಕೆ ಅಂತಲೇ ಇಟ್ಬಿಡಬೇಕು. ಭಾನುವಾರ ಅಮಾವಾಸ್ಯೆ ಇದೆ, ನಾವು ಇದನ್ನು ಶನಿವಾರ ಸಾಯಂಕಾಲ ಟೈಮ್ ಮಾಡ್ತೀವಿ ನೋಡಿ. ಕಂಬದ ತೊಟ್ಲು ಯಾವ ಥರ ಇದೆ ಅಂತ ಈ ಥರ ತೂಗೋದು, ಇದರಲ್ಲೇ ಪಾಪನ ಮಲಗಿಸೋದು. ತಲೆಯನ್ನು ಗುಂಡುಗಾಗುತ್ತೆ ಪಾಪದು. ಕಂಬದ ತೊಟ್ಲು ಈ ಥರ ತೊಟ್ಲು ನೋಡಿದರೆ ಕಮೆಂಟ್ ಮಾಡಿ. ಇದು ಸಗಣಿನ ಮಧ್ಯಾಹ್ನನೇ ಸಾರಿಸಿ ಬಿಟ್ಟಿದ್ರು. ಇವಾಗ ನೋಡಿ ಸ್ವಲ್ಪ ಒಂದು ರೇಂಜಿಗೆ ಡ್ರೈ ಆಗಿದೆ. ಬೆಳಗ್ಗೆ ಅಷ್ಟರಲ್ಲಿ ಫುಲ್ಲು ಡ್ರೈ ಆಗುತ್ತೆ ಇದು. ಟೈಮು ರಾತ್ರಿ ಹತ್ತು ಗಂಟೆ ಆಗಿತ್ತು. ಅವಾಗ ಸುಣ್ಣ ಬಳಿತಾ ಇದ್ದಾರೆ ನೋಡಿ. ಇನ್ನು ಬೆಳಗ್ಗೆ ಆದರೆ ಆಗಲ್ಲ. ಸುಣ್ಣ ಎಲ್ಲ ಫಿನಿಶಿಂಗ್ ಕೊಟ್ಟ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಮನೆ.
ಇದು ಭಾನುವಾರದ ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಆಗ್ತದೆ. ಯಾಕೋ ಬೆಳಗ್ಗೆ ಬೆಳಗ್ಗೆ ಎದ್ದಾಗಿಂದನೂ ಕಿರಿಕಿರಿ ಮಾಡ್ತಾನೆ ಇದ್ಲು, ಅಳ್ತಾನೆ ಇದ್ಲು. ಅದಕ್ಕಾಗಿ ರೆಡಿ ಮಾಡಿಬಿಟ್ಟು ಅವ್ರ ಅತ್ತೆ ಮನೆಗೆ ಬಿಟ್ಟರೆ ಆಡ್ಕೊಂಡು ಅಲ್ಲೇ ಇರ್ತಾಳೆ ಅಂತ ಹೇಳ್ಬಿಟ್ಟು ಇವತ್ತು ನಾನೇ ಸ್ನಾನ ಮಾಡ್ಸ್ಕೊಂಡು ಕರ್ಕೊಂಬಂದ್ಬಿಟ್ಟು ಪೌಡ್ರ್ ಹಾಕಿ ಬೊಟ್ಟಿಟ್ಟು ರೆಡಿ ಮಾಡಿಬಿಟ್ಟು ಅವ್ರ ಅತ್ತೆ ಮನೆಗೆ ಕಳ್ಸೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಆ ರೆಡಿ ಮಾಡಬೇಕಾದ್ರೆ ಬಾಯಲ್ಲಿ ಬೆಟ್ಟು ಇಟ್ಕೊಳ್ಳೋದೇ ಇಟ್ಕೊಳ್ಳೋದು. ಸಣ್ಣ ಮಕ್ಕಳಲ್ಲಿ ಅಂದರೆ ಒಂದು ತ್ರೀ ಟು ಫೋರ್ ಮಂತ್ಸಿಂದ ಸ್ಟಾರ್ಟ್ ಆಗುತ್ತೆ ಮಕ್ಕಳು ಬೆಳ್ಳಿಟ್ಕೊಳ್ಳೋದನ್ನ. ಅದನ್ನು ಬಿಡಿಸ್ಬಾರ್ದು ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಬಿಡಿಸ್ಲಿಲ್ಲ. ಅದು ಚೆನ್ನಾಗೇ ರೂಢಿ ಆಗಿಬಿಟ್ಟಿದೆ ಅವಳಿಗೆ. ಒಟ್ಟಿನಲ್ಲಿ ಏನಾದರೂ ಮಾಡ್ತಿರ್ಲಿ ಬೆಳ್ಳಿಟ್ಕೊತಾಳೆ. ಏನಾದರೂ ಮಕ್ಕಳ ಜೊತೆ ಅವ್ರ ಫ್ರೆಂಡ್ಸ್ ಜೊತೆ ಆಟ ಆಡ್ತಿದ್ರೆ ಮಾತ್ರ ಇಟ್ಕೊಳ್ಳಲ್ಲ. ಸುಮ್ಮನೆ ಇದ್ದಾಗ ಮತ್ತು ಅಳಬೇಕಾದ್ರೆ ಯಾವಾಗಲೂ ಬೆಟ್ಟು ಇಟ್ಕೊಳ್ಳೋದೆ ನೋಡಿ. ಹೆಂಗೋ ಒಟ್ಟಿನಲ್ಲಿ ರೆಡಿ ಮಾಡಿಬಿಟ್ಟು ಅವ್ರ ಅತ್ತೆ ಮನೆಗೆ ಹೋಗಿ ಬಿಟ್ಟು ಬಂದೆ ನಾನು. ಇಲ್ಲಿ ನನ್ನ ಮೈದ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ದಾನೆ ನೋಡಿ. ನಮ್ಮ ಕಡೆ ಪೂಜೆ ಅಂದರೆ ಪ್ರತಿದಿನ ದೇವ್ರ ಫೋಟೋ ಮತ್ತು ಮೂರ್ತಿ ಎಲ್ಲನೂ ತೊಳೆದ್ಬಿಟ್ಟೇ ಪೂಜೆ ಮಾಡೋದು. ವರ್ಷಕ್ಕೆ ಒಂದು ನಾಲ್ಕರಿಂದ ಐದು ಕಳಸ ತೆಂಗಿನಕಾಯಿ ಚೇಂಜ್ ಮಾಡ್ತೀವಿ. ಅದು ಐದು ತೆಂಗಿನಕಾಯಲ್ಲೂ ಇದೇ ಥರ ಮೊಳಕೆ ಬಂದಿರುತ್ತೆ ಗಿಡ, ತೆಂಗಿನಕಾಯಿ ಗಿಡ. ನಿಮ್ಮ ಮನೆಗಳಲ್ಲಿ ಯಾರ ಮನೇಲಾದರೂ ಈ ಥರ ಗಿಡ ಬೆಳೆದಿದೆಯಾ ಕಮೆಂಟ್ ಮಾಡಿ. ಗಂಧದ ಕಡ್ಡಿ ಎಲ್ಲ ಬೆಳಗಿದ ಮೇಲೆ ಕೆಂಡದಲ್ಲಿ ಧೂಪ ಹಾಕ್ತೀವಿ. ಬೆಂಗಳೂರಲ್ಲೆಲ್ಲ ಕಪ್ ಸಾಂಬ್ರಾಣಿ, ಬತ್ತಿ ಸಾಂಬ್ರಾಣಿ ಅಂತ ಹೇಳ್ಬಿಟ್ಟು ಆ ಥರ ಹಾಕ್ತೀವಿ. ನಮ್ದಾರ ಹಳ್ಳಿ ಸೈಡು ಒಲೆ ಹಚ್ಚಿರ್ತೀವಲ್ಲ ಸ್ನಾನಕ್ಕೆ, ಹಾಗಾಗಿ ಕೆಂಡದಲ್ಲೇ ಸಾಂಬ್ರಾಣಿ ಹಾಕ್ತೀವಿ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಹಬ್ಬಗಳಲ್ಲಿ ಹಾಕ್ತೀವಿ. ಕೆಂಡ ಏನೋ ಇನ್ ಕೇಸ್ ಏನಾದರೂ ಇದ್ದರೆ ಪೂಜೆ ಮಾಡೋ ಟೈಮ್ಗೆ ಡೈಲಿ ಕೂಡ ಹಾಕ್ತೀವಿ. ಈ ಸಾಂಬ್ರಾಣಿ ಹಾಕಿ ಪೂಜೆ ಮಾಡೋದ್ರಿಂದ ಒಂಥರ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ. ಏನೋ ಒಂಥರ ಬ್ಯೂಟಿಫುಲ್ ವೈಬ್ಸ್ ಅಂತ ಏನೋ ಹೇಳ್ಬೋದು. ನೆಗೆಟಿವಿಟಿ ಇರೋದಿಲ್ಲ, ಪಾಸಿಟಿವಿಟಿ ಮನೆಯಲ್ಲಿ ಯಾವಾಗಲೂ ತುಂಬಿರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನಾನು ಫ್ರೆಶ್ ಅಪ್ ಆಗಿ ಬಂದೆ. ಜಾಸ್ತಿ ಬಿಸಿ ನೀರು ಹಾಕೊಂಡಿದ್ರಿಂದ ಸ್ವಲ್ಪ ಸೆಕೆ ಜಾಸ್ತಿ ಆಯಿತು, ಹಾಗಾಗಿ ಸ್ವಲ್ಪ ಗಾಳಿಗೆ ಅಂತ ಕೂತ್ಕೊಂಡಿದ್ದೀನಿ. ಅದಾದಮೇಲೆ ದೇವ್ರ ಮನೆಗೆ ಹೋಗ್ಬಿಟ್ಟು ಕೈ ಮುಗಿದು ವಿಭೂತಿ ಹಚ್ಕೊಂಡು ಹೊರಗಡೆ ಬಂದೆ. ಇವಾಗ ಟಿಫನ್ ಮಾಡಬೇಕು. ನೋಡಿ, ನಮ್ಮ ಮಾವ ಟಿಫನ್ ಮಾಡ್ತಿದ್ದಾರೆ. ಇಲ್ಲಿ ಕುತ್ಕೊಂಡು ಟಿಫನ್ ಮಾಡಿದ್ರೆ ತಣ್ಣಗೆ ಗಾಳಿ ಬರುತ್ತೆ ಅಂತ. ಇವತ್ತು ಭಾನುವಾರ ಬೇರೆ, ಸ್ಕೂಲ್ಗಳೆಲ್ಲ ರಜೆ ಇರುತ್ತೆ. ಬೆಳಗಿನ ಸ್ನಾನ ಮಾಡಿ ತಿಂಡಿ ತಿಂದು ಈ ಥರ ಬಂದು ಆಟ ಆಡ್ಕೊಂಡು ನಿಂತ್ಕೊಬಿಡ್ತಾರೆ. ಅಷ್ಟು ಜನ ನಂಬಿದಿ ಹುಡುಗ್ರೇನೆ. ಯಾವುದೋ ಆಟ ಆಡ್ತಿದ್ದಾರಪ್ಪ ಕಾಲಲ್ಲಿ. ನನಗಂತೂ ಆಟದ ಹೆಸ್ರು ಗೊತ್ತಿಲ್ಲ, ನಿಮಗೇನಾದರೂ ಅದು ಆಟದ ಹೆಸ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಟೀಗೆ ಹಾಕುವಂಥ ಒಂದು ಸೊಪ್ಪು. ನಾ ಇವತ್ತು ಭಾನುವಾರ ಸಂತೆ, ನಮ್ಮ ಮಾವ ಸಾಮಾನೆಲ್ಲ ತಂದಿದ್ರು, ನಿಮಗೆ ತೋರಿಸೋಣ ಅಂದ್ಬಿಟ್ಟು ಆ ಚಹಾ ತಪ್ಪಲನ ತೋರಿಸಿದ್ದು. ಮಧ್ಯಾಹ್ನದ ಅಡುಗೆನೂ ಎಲ್ಲ ರೆಡಿ ಆಗಿತ್ತು. ಸಜ್ಜಿಗೆ ಮಾಡಿದರು. ಸಜ್ಜಿಗೆಗೆ ಅಂದ್ಬಿಟ್ಟು ಸಂಡಿಗೆ ಕರೆದಿದ್ರು, ಅದನ್ನೇ ತಿಂತಿದ್ದಾಳೆ ನನ್ನ ಮಗಳು. ಮತ್ತು ಎಲ್ರದ್ದು ಊಟ ಆಯಿತು. ಟಿ ವಿ ನೋಡಿಕೊಂಡು ನಮ್ಮ ಅತ್ತೆ ರೆಸ್ಟ್ ಮಾಡ್ತಾಯಿದ್ರು. ಪಾಪ ನಿನ್ನೆ ಅಂತೂ ಫುಲ್ ಕೆಲಸ ಮಾಡಿ ಕೆಲಸ ಮಾಡಿ ಅವ್ರಿಗೂ ಸಾಕಾದಂಗೆ ಆಗಿತ್ತು. ಮತ್ತು ನಮ್ಮ ಮಾವ ಊಟ ಎಲ್ಲ ಆದಮೇಲೆ ಕಾಯಕವೇ ಕೈಲಾಸ ಅಂತ ಅವ್ರ ಪಾಡ್ಗೆ ಅವರು ನೇಯ್ಗೆ ಹೂಡೋಕೆ ಶುರು ಮಾಡಿದರು.
ಇವತ್ತು ಭೀಮನ ಅಮಾವಾಸ್ಯೆ ಜೊತೆಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕೂಡ ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದಾಳೆ ನೋಡಿ ನನ್ನ ಮಗಳು. ಒಂದು ಇಲ್ಲ ಅಂದ್ರೆ ಒಂದು ಮೂರು ಜನ ಹುಡುಗರು ಕಟ್ಟಿದ್ದಾರೆ. ಯಾರು ಕಟ್ಟಿದ್ದಾರೆ ಅಂದರೆ ಅಣ್ಣ ಅಣ್ಣ ಅಂತಿದ್ಲು. ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಕೊಂಡಿರೇನ ನೀವು? ಯಾರವ ಕಟ್ಟಿದ್ದು? ಯಾರು ಕಟ್ಟಿದ್ದು? ಮೈನ್ ಥಿಂಗ್ ಏನು ಅಂದರೆ ಇವತ್ತು ಭೀಮನ ಅಮಾವಾಸ್ಯೆ. ಮದುವೆ ಆಗದಿರುವ ಹೆಣ್ಮಕ್ಳು ಭೀಮ್ನಂತ ಗಂಡ ಸಿಗಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾರೆ. ಅದೇ ಮದುವೆ ಆಗಿರೋರು ಹೆಣ್ಮಕ್ಳು ಗಂಡನಿಗೆ ಪಾದ ಪೂಜೆ ಮಾಡ್ತಾರೆ. ಗಂಡನ ಏಳ್ಗೆ ಆಗಲಿ, ಒಳ್ಳೇದಾಗಲಿ, ಗಂಡನ ಆಯುಸ್ಸು ವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು. ನಾನಿವತ್ತು ಪೂಜೆ ಮಾಡೋದಕ್ಕೆ ಆಗಲ್ಲ, ಯಾಕೆ ಅಂತ ಅಂದರೆ ನಮ್ಮ ಮನೆಯವರು ಬೆಂಗಳೂರಲ್ಲಿದ್ದಾರೆ, ನಾನಿಲ್ಲಿ ಊರಲ್ಲಿದ್ದೀನಿ. ಹಾಗಾಗಿ ನಮ್ಮ ಮದುವೆಲೇ ನನ್ನ ಗಂಡನಿಗೆ ಪಾದ ಪೂಜೆ ಮಾಡಿರುವಂಥ ವಿಡಿಯೋ ಇತ್ತು, ಅದನ್ನೇ ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.